ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಹರಿ ಓಂ. ಓಕೆ, ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು ವೀರು ಕಂಪ್ನಿನ ಓಪನ್ ಮಾಡ್ಕೊರಿ. ನಿಮ್ಮ ಕಂಪ್ನಿ ಏನದ ಅವನು ಓಪನ್ ಮಾಡ್ಕೊರಿ. ಓಕೆ, ವೋಚರ್ ವಿ ಅಂದ್ರೆ ವೋಚರ್ ಬರುತ್ತೆ. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು Mister Veerendra received invoice office stationery from Krishna Printers ₹5,000. ಇದರ ಅರ್ಥ ನಿಮ್ಮ ಕಂಪ್ನಿಯೊಳಗೆ ಅಂದ್ರೆ ವೀರು ಕಂಪ್ನಿಯೊಳಗೆ ಅವ್ರ ಕೈಯೊಳಗೆ ಸ್ವಲ್ಪ ಕಡಿಮೆ ಅಮೌಂಟ್ ಐತಿ, ಬಟ್ ಉದ್ರಿ ಮಾಡತ್ರ. ಉದ್ರಿ ಅಂದ್ರೆ ಜರ್ನಲ್ ಅಂತ ಬರುತ್ತೆ. ಉದ್ರಿಗೆ ಜರ್ನಲ್ ಮೆನ್ಷನ್, ಜರ್ನಲ್ ಅಂದ್ರೆ ಉದ್ರಿ. ಓಕೆ, F7 ಅಂತ ಪ್ರೆಸ್ ಮಾಡ್ಬೇಕು. ಏನು ವಸ್ತುಗಳನ್ನ ಖರೀದಿ ಮಾಡತ್ರಿ? Alt C press, office stationery, office stationery, office stationery under ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸ್ ಆಗುತ್ತೆ, ಖರ್ಚು. ಓಕೆ, ಎಂಟ್ರ್ ಬಂದು 5,000 ಅಂತ ಮೆನ್ಷನ್ ಮಾಡಿರಿ. ಡನ್. ಇಲ್ಲೇ ಉದ್ರಿ ಆಗಿದ್ರಿಂದ ಕ್ಯಾಶು ಮತ್ತು ಚೆಕ್ಕು ಬರಂಗಿಲ್ಲ. ಯಾಕಂದ್ರೆ ಇರೋದ ಉದ್ರಿಯೊಳಗೆ ತಗೋತಿದ್ರೆ ಒಂದು ಅಂಗಡಿ ಕಡೆ ನಾವು ಅಂಗಡಿಯೊಳಗೆ ಯಾವುದೋ ಒಂದು ವಸ್ತು ತೊಗೊಳಕತ್ರ ಉದ್ರಿ ಇದ್ರಂದ್ರೆ ಅದಕ್ಕೆ ಕ್ಯಾಶು ಚೆಕ್ಕು ಬರಂಗಿಲ್ಲ. ಅವ್ರ ಅಂಗಡಿ ನೇಮ್ ಬರ್ತೈತಿ, ಯಾರ ಕಡೆ ತೊಗೊಂಡಿವಿ ಅನ್ನೋದು. ಒಂದು ವೇಳೆ ಬೈ ಕ್ಯಾಶು ಚೆಕ್ ಆಗಿದ್ರೆ ಅಲ್ಲೇ ಲೆಸ್ ಆಗುತ್ತೆ ಅಮೌಂಟು. ಅದಕ್ಕೆ Alt C Krishna printer, KRISH Krishna printer. ಇಲ್ಲೇ ವ್ಯಕ್ತಿ ಸಪ್ಲೈಯರ್ಸ್ ಆಗಿದ್ದಿಂದ ಅವರು ಕ್ರೆಡಿಟರ್ಸ್ ಅಂತ ಬರ್ತೈತಿ, ಸನ್ರಿ ಕ್ರೆಡಿಟರ್ಸ್. ಇಲ್ಲೇ maintenance balance bill by bill ಅಂದ್ರೆ ಒಂದು ಬಿಲ್ ಬರುತ್ತೆ. ಇಲ್ಲೇ ಏನು ಬಿಲ್ಲಪ್ಪ ಅಂದ್ರೆ ನೋಡ್ಕೊರಿ, ನ್ಯೂ ರೆಫರೆನ್ಸ್, ಇದು ಇನ್ವಾಯ್ಸ್. ಇನ್ವಾಯ್ಸ್ ಅಂದ್ರೆ ಉದ್ರಿ ಚೀಟಿ ಅಂದಂಗೆ. ನ್ಯೂ ರೆಫರೆನ್ಸ್ ತೊಗೊಂಡು KP Krishna ಪ್ರಿಂಟರ್ನ ಶಾರ್ಟ್ಕಟ್ನಾಗ KP ಅಂತ ಮೆನ್ಷನ್ ಮಾಡಿ. ಇದು ಎಷ್ಟನೇ ಬಿಲ್ಲಪ್ಪ ಅಂದ್ರೆ ಒಂದನೇ ಬಿಲ್ಲು ಉದ್ರಿ ಒಳಗೆ. Enter enter. ಇಲ್ಲೇನೈತಪ್ಪ ಡ್ಯೂ ಡೇಟ್ ಅಂತ ಕೊಟ್ಟರೆ, ಡ್ಯೂ ಡೇಟ್ ಅಂದ್ರೆ ಅವ್ರೇನಾದರೂ ನಿಮ್ಗೆ ಕೃಷ್ಣ ಪ್ರಿಂಟರ್ ಇಷ್ಟ ತಿಂಗಳಾಗ ಅಮೌಂಟ್ ಕೊಡ್ರಿ, 1 ತಿಂಗಳ 2 ತಿಂಗಳ ಅಂತ ಹೇಳಿದ್ರೆ ನೀವು ಅಲ್ಲಿ ಮೆನ್ಷನ್ ಮಾಡ್ಬೇಕು ಇಷ್ಟು ಮಂತ್ ಅಂತಂದು, ಇಲ್ಲಾಂದ್ರೆ ನಡೀತೈತಿ. Enter complete. Okay, next transaction ಬಂದು Mister Veerendra deposit cash into bank ಅಂದ್ರೇನು? ಡಿಪಾಸಿಟ್ ಕ್ಯಾಶು ಬ್ಯಾಂಕು ಈ ಥರ ಬಂದ್ರೆ ಕಾಂಟ್ರಾ F4 press ಮಾಡಿರಿ, ಎಂಟರ್. ಕ್ಯಾಶ್ ಅಂತ ತೊಗೋಬೇಕು. ಎಷ್ಟು ಅಮೌಂಟನ್ನ ಮಾಡತ್ರಿ? 30,000 ರೂಪಾಯಿನ ಕಟ್ಟಾತ್ತೀವಿ ಅಂತಂದು. Enter enter. ನೋಡಿರಿ, ಈ ಒಂದು ಕಾಂಟ್ರಾದೊಳಗೆ ಕ್ಯಾಶ್ ಬಿಟ್ಟರೆ ಚೆಕ್ಕು, ಚೆಕ್ ಬಿಟ್ಟರೆ ಕ್ಯಾಶ್ ಅಂತಂದು ಬರ್ತೈತಿ. ಓಕೆ, ಇದ್ರಾಗ ಯಾವ ಟ್ರಾನ್ಸಾಕ್ಷನ್ ಬರಂಗಿಲ್ಲ, ಇವೇ ಎರಡು. Enter complete. Okay, done. ಇಲ್ಲಿಗೆ ಎರಡು ಟ್ರಾನ್ಸಾಕ್ಷನ್ ಆಯಿತು. ಎಸ್ಕೇಪ್ ಹೊಡೀರಿ. ಎಸ್ಕೇಪ್ ಹೊಡೆದು ಜಸ್ಟ್ ಕ್ವಿಟ್. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ. ಹರಿ ಓಂ. Miss you all. Thanks for watching.